ನಾನು ಡಾಕ್ಟರ್ ಬಸವರಾಜ್ ಪಿ ಹಿರೇಮಠ, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ತರಬೇತಿ ಕೇಂದ್ರದ ಮುಖ್ಯಸ್ಥ. ಮುಖ್ಯವಾಗಿ ಸರ್ಕಾರದಿಂದ, ಪಶುಪಾಲನಾ ಇಲಾಖೆಯಿಂದ ಈ ತರಬೇತಿ ಕೇಂದ್ರದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ರೈತರಿಗೆ ಹೊಸ ಹೊಸ ತಾಂತ್ರಿಕ ವಿಷಯಗಳ ಬಗ್ಗೆ ಜ್ಞಾನವನ್ನು ನೀಡಿ ಅವರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸೋದು. ಈ ತರಬೇತಿ ಕೇಂದ್ರದಲ್ಲಿ ಪ್ರತಿ ತಿಂಗಳು ದಿನಂಪ್ರತಿ ತರಬೇತಿಗಳು ವಿವಿಧ ವಿಷಯಗಳಾಗಿ ನಡೀತಾ ಇರ್ತವೆ. ಇಲ್ಲಿ ಹೈನುಗಾರಿಕೆ ವಿಷಯ ಇರ್ಬೋದು, ಕುರಿ ಸಾಗಾಣಿಕೆ ಇರ್ಬೋದು, ಕೋಳಿ ಸಾಗಾಣಿಕೆ ಇರ್ಬೋದು, ಇವನ್ ನಮ್ಮ ಹಂದಿ ಸಾಗಾಣಿಕೆ ವಿಷಯವಾಗಿಯೂ ಸಹಿತ ನಾವು ಇಲ್ಲಿ ಎರಡು ದಿನದ ರೈತರಿಗೆ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ನಾಲ್ಕು ಜಿಲ್ಲೆಗಳಿಂದ ರೈತರು ಈ ತರಬೇತಿ ಕೇಂದ್ರಕ್ಕೆ ಬರ್ತಾರೆ. ವಿವಿಧ ತಜ್ಞ ವೈದ್ಯರು ಬಂದು ಸದರಿ ವಿಷಯದ ಬಗ್ಗೆ ತರಬೇತಿ ಕೊಡ್ತಾರೆ. ಈ ತಿಂಗಳಲ್ಲಿ ನಾವು ಹೈನುಗಾರಿಕೆ, ಕುರಿ ಸಾಗಾಣಿಕೆ, ಕೋಳಿ ಸಾಗಾಣಿಕೆ, ಹಂದಿ ಸಾಗಾಣಿಕೆ ತರಬೇತಿಯನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ರೈತ ಬಾಂಧವರು ಬಂದು ಇದರ ಉಪಯೋಗವನ್ನು ಕೇಳಲು ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು, ನಮಸ್ಕಾರ.